Dear brothers and sisters, today we have a beautiful verse to meditate.
ಪ್ರಿಯ ಸಹೋದರ ಸಹೋದರಿಯರೇ, ಎಂದು ಸುಂದರ ವಾಕ್ಯ ಧ್ಯಾನ ಮಾಡಲು ನಮಗಿದೆ.
Here David says in Psalm 16:5,
ಇಲ್ಲಿ ದಾವೀದನು ಕೀರ್ತನೆ 16:5 ಹೇಳುತ್ತಾನೆ,
"The Lord is the portion of my inheritance,
ಯೆಹೋವನೇ ನನ್ನ ಪಾಲು ಪಾನವೂ ಆಗಿದ್ದಾನೆ,
my cup.
ನನ್ನ ಪಾತ್ರೆ,
He is all I need.
ಆತನೇ ನನಗೆ ಬೇಕು,
You support my lot."
ನನ್ನ ಸ್ವಾಸ್ಥ್ಯವನ್ನು ಭದ್ರಗೊಳಿಸುತ್ತೀ.
It is like David saying, I'm choosing you, Lord, as the highest priority in all things.
ಎಲ್ಲಕ್ಕಿಂತಲೂ ಪ್ರಥಮ ಆದ್ಯತೆಯಾಗಿ ನಿನ್ನನ್ನೇ ನಾನು ಇಟ್ಟುಕೊಂಡಿದ್ದೇನೆ ಅಂತ ದಾವೀದನು ಹೇಳುವ ರೀತಿಯಲ್ಲಿ ಇದಾಗಿದೆ.
You are my supreme.
ನೀನೇ ನನಗೆ ಉನ್ನತನು,
You are my cup of blessing.
ನೀನೇ ನನ್ನ ಆಶೀರ್ವಾದದ ಪಾತ್ರೆಯಾಗಿದೆ.
David was so content with what God gave him.
ದೇವರು ದಾವೀದನಿಗೆ ಕೊಟ್ಟದರಲ್ಲಿ ಬಹಳ ಕಾಳಜಿಯುಳ್ಳವನಾಗಿದ್ದನು.
When you say, God is my portion, then God will satisfy you with everything.
ನೀವು ದೇವರೇ ನನ್ನ ಪಾಲು ಎಂದು ಹೇಳುವಾಗ ದೇವರು ಎಲ್ಲ ವಿಷಯಗಳಿಂದ ನಿಮ್ಮನ್ನು ಆತನು ತೃಪ್ತಿಪಡಿಸುವನು.
That's what David confidently said in Psalm 23:5.
ಅದಕ್ಕಾಗಿ ದಾವೀದನು ಬಹಳ ನಿಶ್ಚಯವಾಗಿ ಕೀರ್ತನೆ 23:5 ಹೇಳುತ್ತಾನೆ,
You anoint my head with oil, my cup runs over.
ನನ್ನ ತಲೆ ಎಣ್ಣೆಯಿಂದ ಅಭಿಷೇಕ ಮಾಡುತ್ತಿ ಮತ್ತು ನನ್ನ ಪಾತ್ರೆ ತುಂಬಿ ತುಳುಕುತ್ತದೆ.
When your cup overflows, you will be saying, Lord, it's enough, enough, enough. You have blessed me so much.
ನಿಮ್ಮ ಪಾತ್ರೆ ತುಂಬಿ ಹರಿಯುವಾಗ ಕರ್ತನೇ ಸಾಕು ಸಾಕು, ಇದು ಬಹಳ ಆಶೀರ್ವಾದ ಆಗಿದೆ ಎಂದು ನೀವು ಹೇಳುವಂಥ ಪರಿಸ್ಥಿತಿ ಇರುತ್ತದೆ.
My granddaughter, Caitlin Anna Dhinakaran, she used to sing a beautiful song.
ನನ್ನ ಮೊಮ್ಮಗಳಾದ ಕೇಟ್ಲಿ ಅವಳು ಈ ಸುಂದರವಾದಂತಹ ಹಾಡನ್ನು ಹಾಡುತ್ತಿರುತ್ತಿದ್ದಳು.
It's bubbling, it's bubbling, it's bubbling in my soul.
ಅದು ನನ್ನಲ್ಲಿ ಉಕ್ಕುತ್ತಿದೆ ಉಕ್ಕುತ್ತಿದೆ ನನ್ನ ಹೃದಯದಲ್ಲಿ.
I am singing and dancing since Jesus made me whole.
ಯೇಸು ನನ್ನನ್ನು ಪೂರ್ಣವಾಗಿ ಮಾಡಿದ್ದಾರೆ ಎಂದು ಆ ರೀತಿ ನೃತ್ಯ ಮಾಡುತ್ತಿದ್ದಳು.
She used to sing this song loud.
ಬಹಳ ಜೋರಾಗಿ ಶಬ್ದವೆತ್ತಿ ಇದನ್ನು ಹಾಡುತ್ತಿದ್ದಳು.
It's bubbling, it's bubbling, it's bubbling through the day. And Jesus, and Jesus away. It's understanding. And can I keep it quiet? It's bubbling, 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 bubbling in my soul. என்னுள்ளம் தேவன்பா பொங்கி வழியுந்தே. ஏசுத்தாய் நேசித்தாய் காரியம் வாருங்கள். உள்ளம் பொங்கி உள்ளம் பொங்கி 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 வழியுதே.
When she sings, the whole house would be reverberating.
ಆಕೆ ಹಾಡುವಾಗ ಮನೆಯೆಲ್ಲ ನಡುಗುವಂತಹ ಒಂದು ರೀತಿಯಲ್ಲಿರುತ್ತಿತ್ತು.
With so much joy, she would sing.
ಬಹಳ ಆನಂದದಿಂದ ಆಕೆ ಹಾಡುತ್ತಿದ್ದಳು.
That's what happens when our cups are full of God.
ಆ ರೀತಿ ನಮ್ಮ ಪಾತ್ರೆ ದೇವರಿಂದ ತುಂಬಿರುವಾಗ ಹಾಗೆಯೇ ಆಗುತ್ತದೆ.
In Psalm 16:9, that's what David said.
ಕೀರ್ತನೆ 16:9 ದಾವೀದನು ಅದಕ್ಕಾಗಿಯೇ ಹೇಳುತ್ತಾನೆ.
With so much of confidence, he was saying this.
ಬಹಳ ಭರವಸೆಯಿಂದ ಇದನ್ನು ಹೇಳುತ್ತಿದ್ದಾನೆ.
Therefore, my heart is glad.
ಆದ ಕಾರಣ ನನ್ನ ಹೃದಯ ಹರ್ಷಿಸುತ್ತದೆ,
My glory, that is my innermost self, rejoices.
ನನ್ನ ಮನವು ಉಲ್ಲಾಸಗೊಳ್ಳುತ್ತದೆ ಎಂದು ಹೇಳುತ್ತಾನೆ.
My body too will dwell confidently in safety.
ನನ್ನ ಶರೀರವು ಸುರಕ್ಷಿತವಾಗಿರುವುದು.
Our whole body rejoices.
ನಮ್ಮ ಇಡೀ ದೇಹ ಆನಂದಿಸುತ್ತಿರುತ್ತದೆ.
Even our body will be filled with God's blessing.
ನಮ್ಮ ದೇಹ ಕೂಡ ದೇವರ ಆಶೀರ್ವಾದದಿಂದ ತುಂಬುತ್ತದೆ
We will not have sickness.
ಮತ್ತು ನಮ್ಮಲ್ಲಿ ಅನಾರೋಗ್ಯತೆ ಇರುವುದಿಲ್ಲ.
Our heart rejoices.
ನಮ್ಮ ಹೃದಯ ಹರ್ಷಿಸುತ್ತಿರುತ್ತದೆ.
Yes, God wants our cup to be filled with God's joy always.
ಯಾವಾಗಲೂ ನಮ್ಮ ಪಾತ್ರೆ ದೇವರ ಆನಂದ ಆಶೀರ್ವಾದ ತುಂಬಿರಬೇಕೆಂದು ಬಯಸುತ್ತಾನೆ.
We should be keep on saying, Lord, you are my portion, you are my lot.
ಕರ್ತನೆ, ನೀನೇ ನನ್ನ ಪಾಲು ಪಾನವೂ ಆಗಿದ್ದೀ ಎಂದು ನಾವು ಯಾವಾಗಲೂ ಹೇಳುವವರಾಗಬೇಕು.
If we say, Lord, my cup is empty,
ಕರ್ತನೆ, ನನ್ನ ಪಾತ್ರೆ ಖಾಲಿಯಾಗಿದೆ ಎಂದು ನೀವು ಹೇಳುವಾಗ, ನನ್ನನ್ನು ತುಂಬು ಕರ್ತನೆ,
fill me, Lord. Fill me with yourself.
ನಿನ್ನಿಂದಲೇ ನನ್ನ ಪಾತ್ರೆ ತುಂಬಿಸು.
Nothing of the world should be seen in my cup.
ನನ್ನ ಪಾತ್ರೆಯಲ್ಲಿ ಲೋಕಕ್ಕೆ ಸಂಬಂಧಪಟ್ಟದು ಯಾವುದಿರಬಾರದು.
God will gladly fill your cup with His joy.
ದೇವರು ತನ್ನ ಆನಂದದಿಂದ ಬಹಳವಾಗಿ ನಿಮ್ಮ ಪಾತ್ರೆಯನ್ನು ತುಂಬುವನು.
The Bible says in His presence there is fullness of joy.
ಆತನ ಪ್ರಸನ್ನತೆಯಲ್ಲಿ ಪರಿಪೂರ್ಣ ಸಂತೋಷವಿದೆ ಎಂದು ಸತ್ಯವೇದವು ನಮಗೆ ಹೇಳುತ್ತದೆ.
When Jesus attended a wedding at Cana,
ಕಾನಾ ಊರಿನ ಮದುವೆಯಲ್ಲಿ ಯೇಸು ಅಲ್ಲಿ ಹೋದಾಗ
the mother of Jesus came to him and said, There is no more wine here.
ಯೇಸುವಿನ ತಾಯಿಯಾದ ಮರಿಯಳು ಯೇಸುವಿಗೆ ಅಲ್ಲಿ ದ್ರಾಕ್ಷಾರಸವಿಲ್ಲ ಎಂದು ಹೇಳಿದಳು.
So Jesus called the servants who were working there to fill the jars to the brim.
ಅಲ್ಲಿ ಕೆಲಸ ಮಾಡುವವರಿಗೆ ಯೇಸು ಹೇಳಿದರು, ಆ ಕಲ್ಲಿನ ಪಾನೆಗಳು ಕಂಠದ ಮಟ್ಟಿಗೆ ನೀರಿನಿಂದ ತುಂಬಿರಿ ಎಂದು ಹೇಳಿದನು.
There were 6 huge jars and they were empty jars.
ಅಲ್ಲಿ ಕಲ್ಲಿನ 6 ಬಾನೆಗಳಿದ್ದವು ಮತ್ತು ಅವು ಖಾಲಿಯಾಗಿದ್ದವು.
And the Lord asked them to fill it with water.
ನೀರಿನಿಂದ ಕರ್ತನು ತುಂಬಬೇಕೆಂದು ಹೇಳಿದರು.
Immediately, when the servants obeyed and filled the jars with water,
ಕೆಲಸಗಾರರು ತಕ್ಷಣವಾಗಿ ವಿಧೇಯರಾಗಿ ಆ ಬಾನೆಗಳನ್ನು ನೀರಿನಿಂದ ತುಂಬಿದಾಗ
the waters were turned into sweet wine.
ಆ ನೀರು ಮಧುರ ದ್ರಾಕ್ಷಾರಸವಾಗಿ ಪರಿವರ್ತನೆಯಾಯಿತು.
That's how we are going to do today.
ಇಂದು ನಾವು ಕೂಡ ಹಾಗೆಯೇ ಆಗುತ್ತೇವೆ.
We are going to ask God to fill our cups with Himself.
ನಮ್ಮ ಪಾತ್ರೆ ಆತನಿಂದಲೇ ತುಂಬಬೇಕೆಂದು ನಾವು ಕೇಳುವವರಾಗಿದ್ದೇವೆ.
Paul said in Ephesians 5:18,
ಎಫೆಸ 5:18 ಪೌಲನು ಈ ರೀತಿಯಾಗಿ ಹೇಳುತ್ತಾನೆ,
be filled with the Spirit.
ಆತ್ಮನಿಂದ ತುಂಬಲ್ಪಡಿರಿ,
That is, give your cup to God.
ನಿಮ್ಮನ್ನು ನೀವೇ ಕರ್ತನಿಗೆ ಒಪ್ಪಿಸಿಕೊಡಿರಿ.
May the Lord fill you with His presence,
ದೇವರು ತನ್ನ ಪ್ರಸನ್ನತೆಯಿಂದ ನಿಮ್ಮನ್ನು ತುಂಬಲಿ.
with His strength, with His wisdom and direction.
ಆತನ ಬಲದಿಂದ, ಆತನ ಜ್ಞಾನ ಮತ್ತು ಮಾರ್ಗದರ್ಶನದ ಮೂಲಕ
Yes, may the Lord satisfy you with His goodness.
ದೇವರು ತನ್ನ ಒಳ್ಳೆತನದಿಂದ ನಿಮ್ಮನ್ನು ತೃಪ್ತಿಪಡಿಸಲಿ.
In Psalm 16:7, David said,
ಕೀರ್ತನೆ 16:7 ದಾವೀದನು ಹೇಳುತ್ತಾನೆ,
Indeed, my heart, my mind instructs me in the night.
ರಾತ್ರಿ ಸಮಯಗಳಲ್ಲಿ ನನ್ನ ಅಂತರಾತ್ಮವು ನನ್ನನ್ನು ಬೋಧಿಸುತ್ತದೆ ಎಂದು ದಾವೀದನು ಹೇಳುತ್ತಾನೆ.
Even in the night, he got the guidance from God.
ರಾತ್ರಿಯಲ್ಲಿಯೂ ದೇವರಿಂದ ಮಾರ್ಗದರ್ಶನ ಪಡೆದುಕೊಂಡನು.
That's how the Lord filled his cup.
ಆ ರೀತಿಯಾಗಿ ದೇವರು ಅವನ ಪಾತ್ರೆಯನ್ನು ತುಂಬಿದನು.
The Lord's storehouse will never dry out.
ದೇವರ ಸಮೃದ್ಧಿ ಅದು ಎಂದು ಒಣಗಿ ಹೋಗುವುದೇ ಇಲ್ಲ.
He will keep on filling your cup all the 24 hours.
24 ಗಂಟೆಗಳ ಕಾಲ ನಿಮ್ಮ ಪಾತ್ರೆ ಆತನು ತುಂಬುತ್ತಲೇ ಇರುತ್ತಾನೆ.
Submit yourself to God.
ನಿಮ್ಮನ್ನಿವೇ ದೇವರಿಗೆ ಒಪ್ಪಿಸಿಕೊಡಿರಿ.
Ask God to control your thoughts, your emotions, your body, and your actions.
ನಿಮ್ಮ ಕಾರ್ಯಗಳು, ನಿಮ್ಮ ಭಾವನೆಗಳು, ನಿಮ್ಮ ಶರೀರ ಆತನು ನಿಯಂತ್ರಣ ಮಾಡುವುದಕ್ಕೆ ಆತನನ್ನು ಕೇಳಿಕೊಳ್ಳಿರಿ.
And tell this to God, Lord, I am not at all satisfied with all my past achievements.
ಕರ್ತನೇ, ನನ್ನ ಗತಕಾಲದ ಎಲ್ಲ ಸಾಧನೆಗಳಲ್ಲಿ ನನಗೆ ತೃಪ್ತಿ ಇಲ್ಲ ಎಂದು ಆತನಿಗೆ ಹೇಳಿರಿ.
Fill me with yourself, Lord.
ನಿನ್ನಿಂದಲೇ ನನ್ನನ್ನು ತುಂಬು ಕರ್ತನೇ.
The Bible says in 2 Corinthians 3:5,
2 ಕೊರಿಂಥ 3:5 ಸತ್ಯವೇದವು ಹೇಳುತ್ತದೆ,
our sufficiency is from God.
ನಮ್ಮ ಸಾಮರ್ಥ್ಯವು ದೇವರಿಂದಲೇ ಬರುತ್ತದೆ.
We cannot be satisfied with our ability,
ನಮ್ಮ ಯೋಗ್ಯತೆಗಳಿಂದ ನಾವು ತೃಪ್ತಿ ಹೊಂದುವುದಕ್ಕೆ ಸಾಧ್ಯವಿಲ್ಲ.
but our sufficiency is from God.
ನಮ್ಮ ಸಾಮರ್ಥ್ಯವು ಅದು ದೇವರಿಂದಲೇ ಬರುತ್ತದೆ.
Let me pray for you, for God to fill you with His abundance.
ದೇವರು ತನ್ನ ಸಮೃದ್ಧಿಯಿಂದ ನಿಮ್ಮನ್ನು ತುಂಬುವುದಕ್ಕಾಗಿ ನಾನು ಪ್ರಾರ್ಥನೆ ಮಾಡುತ್ತೇನೆ.
Lord Jesus, fill your people who are watching even now with yourself, Lord.
ಕರ್ತನಾದ ಯೇಸುವೆ, ವೀಕ್ಷಿಸುತ್ತಿರುವ ನಿನ್ನ ಮಕ್ಕಳಿಗೆ ನಿನ್ನಿಂದಲೇ ಅವರನ್ನು ತುಂಬು.
As they are crying out to you, saying, Lord, I need you every minute.
ಪ್ರತಿ ಕ್ಷಣದಲ್ಲಿ ನೀನೇ ನನಗೆ ಬೇಕು ಎಂದು ಅವರು ನಿನಗೆ ಕೂಗುವಾಗ,
From morning till night, let your presence be felt by your children, Lord.
ಮುಂಜಾನೆಯಿಂದ ಸಂಜೆವರೆಗೆ ನಿನ್ನ ಮಕ್ಕಳು ನಿನ್ನ ಪ್ರಸನ್ನತೆ ಅನುಭವಿಸುವವರಾಗಲಿ.
Make their cup to overflow.
ಅವರ ಪಾತ್ರೆ ತುಂಬಿ ತುಳುಕುವಂತೆ ಮಾಡು.
Lord, there should be no place for the worldly things in their cup, Lord.
ಅವರ ಪಾತ್ರೆಯಲ್ಲಿ ಲೋಕಕ್ಕೆ ಸಂಬಂಧಪಟ್ಟದು ಯಾವುದೂ ಇರಬಾರದು ಕರ್ತನೆ.
Lord, let your presence fill them, Lord.
ಕರ್ತನೆ, ನಿನ್ನ ಪ್ರಸನ್ನತೆ ಅವರನ್ನು ತುಂಬಲಿ.
Let your presence fill their cups.
ಅವರ ಪಾತ್ರೆಯಲ್ಲಿ ನಿನ್ನ ಪ್ರಸನ್ನತೆಯಿಂದ ತುಂಬು.
Let your strength come upon them, Lord.
ನಿನ್ನ ಬಲ ಅವರ ಮೇಲೆ ಇಳಿದು ಬರಲಿ.
Fill them with your confidence.
ನಿನ್ನ ಭರವಸೆಯಿಂದ ತುಂಬು.
Fill them with your wisdom.
ನಿನ್ನ ಜ್ಞಾನದಿಂದ ತುಂಬು.
Fill them with your knowledge.
ನಿನ್ನ ತಿಳುವಳಿಕೆಯಿಂದ ತುಂಬು.
Fill them with the gifts of the Holy Spirit.
ಪವಿತ್ರಾತ್ಮನ ವರಗಳಿಂದ ತುಂಬು.
Let their cups run over.
ಕರ್ತನೆ, ಅವರ ಪಾತ್ರೆ ತುಂಬಿ ಹರಿಯಲಿ.
Let them boldly say, Lord, you are my portion.
ನೀನೇ ನನ್ನ ಪಾಲು ಎಂದು ಅವರು ಧೈರ್ಯವಾಗಿ ಹೇಳಲಿ.
You are my lot.
ನೀನೇ ನನ್ನ ಸ್ವಾಸ್ಥ್ಯ.
Likewise, control their thoughts, minds, and everything, every action, Lord.
ಪ್ರತಿ ಕಾರ್ಯಗಳು, ಭಾವನೆಗಳು, ಶರೀರ ಎಲ್ಲವೂ ನೀನೇ ನಿಯಂತ್ರಣ ಮಾಡು.
Let them not have any worldly attitude.
ಈ ಲೋಕದ ಭಾವನೆಗಳು ಅವರು ಹೊಂದದಿರಲಿ.
Lord, let them reflect you, Lord.
ಕರ್ತನಾದ ಯೇಸುವೆ, ಅವರು ನಿನ್ನನ್ನೇ ಪ್ರತಿಬಿಂಬಿಸಲಿ.
Let them become like Jesus, full of Jesus, full of your presence,
ಅವರು ಯೇಸುವಿನಂತೆ ಆಗಲಿ. ಪೂರ್ಣ ಯೇಸುವಿನಿಂದ ತುಂಬಲಿ. ನಿನ್ನ ಪೂರ್ಣ ಪ್ರಸನ್ನತೆಯಿಂದ,
full of your joy.
ನಿನ್ನ ಪೂರ್ಣ ಆನಂದದಿಂದ
Let them also sing, it's bubbling in my soul.
ಅದು ನನ್ನ ಆತ್ಮದಲ್ಲಿ ಉಕ್ಕುತ್ತಿದೆ ಎಂದು ಹಾಡಲಿ.
Instead of sorrow, let your joy fill their cups, Lord.
ಕರ್ತನೆ, ಅವರ ಪಾತ್ರೆಯಲ್ಲಿ ದುಃಖವಲ್ಲದೆ ದೇವರೇ ನಿನ್ನ ಹರ್ಷದಿಂದ ತುಂಬಿಸು.
Fill them, Lord.
ಈಗಲೇ ತುಂಬು.
Let it run over.
ಈಗಲೇ ಅದು ತುಂಬಿ ಹರಿಯಲಿ.
Thank you, Lord.
ಕರ್ತನೆ ವಂದನೆ.
Even now you are filling them, Lord.
ಈಗಲೇ ಅವರನ್ನು ತುಂಬುವುದಕ್ಕಾಗಿ ವಂದನೆ.
Let your children be blessed abundantly.
ನಿನ್ನ ಮಕ್ಕಳು ಸಮೃದ್ಧಿಯಾಗಿ ಆಶೀರ್ವಾದ ಹೊಂದಲಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
May the Lord be your portion.
ಕರ್ತನು ತಾನೇ ನಿಮ್ಮ ಪಾಲಾಗಿರಲಿ.
May the Lord sustain you with His strength and with His presence.
ದೇವರು ತನ್ನ ಬಲ ಮತ್ತು ಪ್ರಸನ್ನತೆಯ ಮೂಲಕ ನಿಮ್ಮನ್ನು ನಡೆಸಲಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
Karunya ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their +2 and in the Karunya entrance examination, then they will have the scholarship.
ಅವರ 12ನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than 8 lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ.
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, www.karunya.edu, and apply.
ನೀವು www.karunya.edu ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.